ಮತ್ತೇನ್ ಭಾಳ ಹುರುಪ್ಲೆ ಬಂದ್ರಲ್ಲ.
ಹೋದ್ ಕೆಲಸ ಸಕ್ಸಸ್ ಆದ್ಮೇಲೆ ಹುರುಪ್ನಿಂದ ತಾನೇ ಬರಬೇಕು.
ಅಲ್ಲ, ಅಷ್ಟು ಸಲೀಸಾಗಿ ಸಹಿ ಮಾಡಿಕೊಟ್ರ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ.
ಮಾಡಿಕೊಡ್ತಿದ್ರಿ, ನಾನು ಬಿಡ್ತೀನಿ. ಚಿತ್ರ ಹಿಂಸೆ ಕೊಟ್ಟು ಮಾಡಿಸ್ಕೊಂಡ್ ಬಂದೆ.
ಇದಪ್ಪ ಮಾವನಿಗೆ ತಕ್ಕಾಳಿ ಅಂದ್ರ.
ಹಾ ರೀ, ಮತ್ತೆ ಮದುವೆ ರೀ?
ಮುಂದ್ರಿ ಯಾರ್ದ್ರಿ?
ಹಾ,
ಯಾರ ಮದ್ವೆ?
ನಂದು ಶಿಲ್ಪ ಅಂದ್ರೆ.
ಓ ಹೌದು, ಅದೊಂದೈತೆ ನಿನ್ನ.
ಹ್ಞೂ ರೀ,
ಮಾಡೋಣ, ಧಾಮ್ ಧೂಮ್ ಅಂತ ಮಾಡೋಣ. ಏ ಗೌರೀಶ, ಏನೋ ಮದುವೆ ಆತಂತಲ್ಲ,
ಮದುವೆ ಆಗೈತ್ರಿ. ನೀವಂತೂ ಒಟ್ಟ ಮನೆಗೆ ಬಿಡವಲ್ರಿ.
ಅಲ್ಲೇನ್ ಮಾಡೋ ಮನೆಗೆ ಹೋಗಿ?
ಮನೆಗೆ ಕಳ್ಸಾತಿಲ್ಲ ಅದಕ್ಕೆ.
ಅಲ್ಲಿ ಹೆಂಗಾರ ಮಾಡು, ಏನಾರ ಮಾಡು, ಇದ್ರೊಳಗೆ ಒಂದೊಂದೆರಡು ಸಹಿ ಮಾಡಿಸ್ಕೊ.
ನಮಸ್ಕಾರ ರೀ ಸಣ್ಣ ಗೌಡ್ರ, ಆರಾಮಿದಿರಿ?
ನಮಸ್ಕಾರ. ಮತ್ತೇನೋ ಗೌರೀಶ, ಮದುವೆ ಆತತ್ತಲ್ವ?
ಆತಲ್ರಿ.
ನಂದು ಮದುವೆ ಐತಿ ಇವತ್ತ.
ಹಾ ಹೌದು.
ಹಾ
ಓ, ಒಮ್ಮೆ ಇಲ್ಲಿಗೆ ಬಂದಿರಿ ನೀವು?
ಹಾ,
ಹಾ ಹಾ ಹಾ. ನಾವು ಸ್ವಲ್ಪ ಅನ್ನಪ್ರಸಾದ ಕಮ್ಮಿ ಮಾಡಿದ್ದೀವ್ರಿ, ಹಿಂಗಾಗಿ ಮಂದಿಗೆ ಭಾಳ ಹೇಳಿದ್ದಿಲ್ರಿ. ಮತ್ತು ಈಗ ಮದುವೆ ಅಂದ ಬಳಕ ಸ್ವಲ್ಪ ಸಿಕ್ಕಾಪಟ್ಟೆ ಖರ್ಚಾಗತ್ತಪ್ಪ.
ಖರ್ಚಾಗತ್ತೆ.
ಮತ್ತು 7-8 ಲಕ್ಷ ರೂಪಾಯಿ ಬೇಕಾಗತ್ತೆ.
ಎದಕ್ಕೋ?
ಮತ್ತು ಹಡ್ಡವ್ರಿಗೆ ಮುಚ್ಚವ್ರಿಗೆ ಬೇಕಲ್ಲ,
ಏನ್ ಹಡ್ಡ ಅವ್ರಿಗೆ?
ಅಲ್ಲಿ ಪೆಂಡಲ್ ಹೊಡೆಯವ್ರಿಗೆ ಕುಣಿ ತೆಗಿತಾರಲ್ಲ.
ಓ ಹಂಗ. ಗೌರೀಶ, ನನ್ನ ಹತ್ರ ದುಡ್ಡಿಲ್ಲ, ನೀ ಕೊಡು.
ಹಂಗಾರ ಮದ್ವೆ ನಾನು ಹಾಕನ್ ಬಿಡು.
ಏ ಗೌರೀಶ, ಗೌಡ್ ಕೊಡ್ತಾರ ಬಿಡ.
ಹಾ, ಗೌಡ್ರೇನು ಕೊಡ್ತಾರ?
ಹ್ಮ್ ಹಾ
ಮನೆ ಎಲೆಕ್ಷನ್ದಾಗ ಪಡ್ಯಾ ಬಯಸೆ ಬಿದ್ದಲ್ಲ ಎಲೆಕ್ಷನ್ದಾಗ.
ಬಿದ್ರಿ.
3 ದಿವ್ಸ ಮಕ್ಕೊಂಡು ಇವತ್ತು ಎದ್ದು ಬಂದಾರ ಅವ್ರು. ಕರೆ.
ಗೌರೀಶ, ಗೌಡ್ರ ಹತ್ರನೂ ಇಲ್ಲ, ನನ್ನ ಹತ್ರನೂ ಇಲ್ಲ.
ಹಾಂ ಹಾಂ,
ನೀನೇ ಏನಾದ್ರೂ ಒಂದು ಉಪಾಯ ಹೇಳೋ.
ನಾನು ಹೇಳೆ, ಈಗ ಇದು ಯಾರ ಹೆಸರಲ್ಲಿ ಐತಿ?
ಹ್ಮ್, ನನ್ನ ಹೆಸರಿಂದ ಇದೆ.
ಮತ್ತೆ ಯಾಕೆ ವಿಚಾರ ಮಾಡ್ತೀನಿ?
ಏನ್ ಮಾಡೋಣ?
ಇದನ್ನ ಬ್ಯಾಂಕ್ನಾಗ ಹೊಲ ಅಡ ಇಡೋಣ, ಲೋನ್ ತಕೊಳ್ಳೋಣ.
ಇಟ್ಟು ಸಾಲ ತಂದು ಮದುವೆ ಮಾಡಿ ಆಮೇಲೆ ನಾವು ತೀರಿಸ್ಬೋದು.
ಹ್ಞೂ, ಕಸ ಹುಡುಕ್ತೀರಿ ಸರ್, ನಾವೇನು ಮಾಡುದು? ಹೌದಲ್ಲ? ಸಹಿ ಮಾಡಿ ಆತ್ಲ. ಭಾಳ ಶಾನೆ ಮನುಷ್ಯ ಮತ್ತು ನೀನು.
ಏ ಮತ್ತ ಆಲಿಮಟ್ಟ್ಯಾಗ.
ಇದು ಹಂಗೆ ಎಲ್ಲಿ ತಂದಿಯಪ್ಪ? ಅಲ್ಲಿ ಕಾಟ ಮ್ಯಾಗ ಇಟ್ಟು 150 ರೂಪಾಯಿ ಜೋಡಿ ಮಾಡ್ತಿರ್ತಾರ ಅಲ್ಲೇದ.
ಏಯ್, ದೊಡ್ಡ ಶೋರೂಮ್ದಾಗ ತಂದೆನು.
ಹಾಂ, ಸೂರಮದಾಗ ಅರ್ಬಿ ಸಿಗಲ್ಲ ಅವನಿಗೆ.
ಹ್ಮ್
ನಮ್ಮ ಮಾಟ್ರೊಳಗೆ ಕೇಳಿದ್ದೆ, ಸೂರಮೊಳಗೆ ಗೊತ್ತಿಲ್ಲಪ್ಪ.
ಹ್ಮ್ ಯಾಕೋ
ತೆಗಿಯುತ್ತರ ಅರ್ಬಿ ತೆಗಿ. ಹೊಸ ತಂದೇವು ನಿನ್ನೆ 15,000 ರೂಪಾಯಿ, 15,000 ರೂಪಾಯಿ ಸೊಟ್ಟು ಮದುವೆಗೆ ಅಂತೇಳಿ.
ಮದ್ವಿಗೆ? ಹ್ಞೂ, ತೆಗೆದು ಬಿಡ್ಲಾ?
ಹಾಂ, ತೆಗೀದ ಹಂಗೆ ತೆಗಿ, ಬ್ಯಾರೆ ತಂದೇವು ನಿನಗೆ ಹೊಸ. ಇದೇನು ಮರ ಹೆಂಗೆ ಕೌದೆ ಎರಡು ದಿಪ್ಪಿದು. ಪ್ಯಾಂಟ್ ಅಂತ ತೆಗಿಯಪ್ಪಾಜಿ.
ಹೇ, ಪ್ಯಾಂಟ್ ಇದನ್ನ ಅರಸನ ಆಡ್ಬೇಕಾದ್ರೆ ತಗೊಂಡಂತ.
ಹಾಂ, ಓ, ನಮ್ಮ ಮಂದ್ಯಾಗ ನಾವು ಅರಸನ ಆಡಂಗಿಲ್ಲಪ್ಪ.
ಮತ್ತೇನ್ ಆಡ್ತೀರೋ?
ಗಂಡು ಬಿದ್ರ ಬಡಿಗೆ ತೊಗೊಂಡು ವೀರಭದ್ರನ ಆಟ ಆಡ್ತೀವಿ ನಾವು.
ಹೆಂಗೋ?
ಹೆಂಗ ಗೊತ್ತಿಲ್ಲ ನಿನಗ?
ಹಾ,
ನೋಡ್, ಬರೀ ಮ್ಯೂಸಿಕ್ಕಿಗೆ ಮೈ ತುಂಬತತ್ ನಮಗೆ.
ಎಲ್ಲಿ ಬಿಡೋ, ಅರ್ಶನ ಆಡ್ಬೇಕಾದ್ರೆ ತೆಗಿನಂತ.
ಹೌದಾ? ಮತ್ತೆ ಈಗ ಏನು ಕೇಳ ಗೌಡ್ರು?
ಕನ್ಯಾದಾನ ಕೇಳಬೇಕಲ್ಲ ಮಾವನವ್ರೆ.
ಹಾಂ, ಕಾಣ್.
ಶಿಲ್ಪ ನಾನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ಅವಳನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ಅವಳನ್ನ ಕೊಟ್ಟು ಮದುವೆ ಮಾಡಿ ಕನ್ಯಾದಾನ ಮಾಡಿ.
ನಿಂಗೆ ನನ್ನ ತಂಗಿ ಬೇಕೇನೋ? ಅಣ್ಣ ನೋಡಿದ್ರೆ ಮನೆ ಒಳಗೆ ನಿಂತ ತೊಡಿ ತಟ್ಟು ಹೋಗ್ತಾನ, ತಮ್ಮ ನೋಡಿದ್ರೆ ತಂಗಿನ ತಾಕೊಂಡು ಹೋಗ್ತಾನ. ಇದನ್ನೆಲ್ಲ ನೋಡ್ಕೊಂತ ಕುಂದ್ರಾಕ ನನ್ನ ಕೈಲಾಗದವಂತ ತಿಳ್ಕೊಂಡಿಯನ? ಯಾವಾಗ ನಿನ್ನ ಕಣ್ಣು ನನ್ನ ತಂಗಿ ಮೇಲೆ ಬಿತ್ತೋ ಆವಾಗ್ಲೇ ನಿನ್ನ ಅವನತಿ ಆರಂಭ ಆಯ್ತು. ಯಾವಾಗ ನೀನು ನನ್ನ ತಂಗಿನ ಮದುವೆ ಆಗಬೇಕಂತ ವಿಚಾರ ಮಾಡಿದ್ಯೋ ಆವಾಗ ನಿನ್ನ ಕುಟುಂಬದ ಅವನತಿ ಆರಂಭ ಆಯ್ತು. ಈಗ್ಲಾದ್ರೂ ನಿನ್ನ ದೇಹದಲ್ಲಿ ಉಸಿರನ್ನಾದ್ರೂ ಬಿಟ್ಟಿದ್ದೇನೆ. ಬದುಕ
ಶ್ರೀಕಾಂತ್ ಗೌಡ, ನಿನ್ನ ತಂಗಿ ಕೊಟ್ಟು ಮದುವೆ ಮಾಡ್ತೀನಿ ಅಂತ ನನಗೆ ಸುಳ್ಳು ಹೇಳಿ ಮೋಸ ಮಾಡಿದ್ಯಲ್ಲ, ನೋಡ್ತಾ ಇರೋ. ಮುಂದೊಂದು ದಿನ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ದೇಹದಿಂದ ಬರುವ ರಕ್ತದ ಮಧ್ಯೆ ನಿನ್ನ ತಂಗಿ ಕೊಲ್ಲಿಗೆ ನಾನು ತಾಳಿ ಕಟ್ಟಲಿಲ್ಲ, ನನ್ನ ಹೆಸರು ಕರ್ಮರಾಜ ಅಲ್ಲ.
ಅರೆ ಹೋಗ, ಏನು ಮಾತಾಡ್ತಿ? ಸುಮ್ಮನೆ ನಮ್ಮ ಕೈಯಾಗ ಸಾತ್ತವಕಿ.
ಹೋಗ್ಯಾನಳಲೆ ಅವ.
ಹಾಂ, ಗೊತ್ತೈತಿ.
ಗೌರಿಯ, ಒಂದ್ ಕೆಲಸ ಮಾಡು.
ಹಾಂ ರೀ. ಏನ್ರಿ?
ಅದು 3 ಎಕರೆ ಜಮೀನು ಐತಲ್ಲ, ಅದು ನಿನ್ನ ಹೆಸ್ರಿಗೆ ಮಾಡ್ಕೊ.
ಹಾಂ ರೀ. ನನ್ನ ಹೆಸ್ರು ರೀ ಹೊಳ ಕೇಳಂಗಿಲ್ರಿ.
ಅತ್ತಿಂದ ಅತ್ತ ಇಲ್ಲ. ಆದ್ರ ಅವರಿಬ್ಬರನ್ನು ಕಲಾಸ್ ಮಾಡ್ಬೇಕು.
ಅಯ್ಯಪ್ಪು, ಹ್ಞೂ ರೀ. ಅವ್ರಿಬ್ರು ಕೆಲಸ ಮಾಡ್ಬೇಕ್ರಿ.
ಮತ್ತೆ ಆಸ್ತಿ ಏನು ಪುಕಟ್ ಆಕತ್ತೇನ?
ಹೌದಲ್ರಿ? ಮತ್ತೆ ಹಂಗಾರೆ ನೀವು ಒಂದು ಕೆಲಸ ಮಾಡ್ರಿ.
ಹೇಳಲ್ಲ.
ಈಗ ಅವ್ರನ್ನ ನಾ ಕಡಿತೇನೆ ರೀ, ನೀವರಿ ಜೈಲಿಗೆ ಹೋರಿ.
ಹಾ ಹಾ
ಇಲ್ಲಿಕ ನೀವು ಜೈಲಿಗೆ ಹೋರಿ, ನಾ ಕಡಿತೇನೆ ರೀ.
ಹಾ
ಹಾಂ,
ಏ ಏನೋ ಹೇಳಿ, ಇನ್ನೊಮ್ಮೆ ಹೇಳಿದೆ, ಏನೇ ಹೇಳಿದಲ್ಲ, ಏನು ಹೇಳದ?
ಈಗ ನೋಡ್ರಿ, ಅವ್ರನ್ನ ನಾ ಕಡಿತೇನೆ ರೀ, ನೀವರಿ ಜೈಲಿಗೆ ಹೋರಿ.
ಹಾ ಹಾ ಹ್ಞೂ.
ಇಲ್ಲ ನೀವು ಜೈಲಿಗೆ ಹೋರಿ, ನಾ ಕಡಿತೇನೆ ರೀ.
ಅಲ್ಲಲ್ಲಿ ಜೈಲಿಗೆ ನಾನ ಹೊಂಟದನ.
ಮತ್ತೆ ಅಲ್ಲಿಕ ನಾ ಅಲ್ಲಿ ಕಡ್ಯಾಕ ಹೋಗಿರ್ತೇನಲ್ರಿ.
ಏಯ್, ಯಾರಾದ್ರೂ ಕರೆದ್ರ ಆಯ್ತು ಬಿಡು. ಗೌರಿಯ, ಇಡೀ ಕುಟುಂಬನ ಬೀದಿಗೆ ತರಬೇಕನ್ನೋದು ಬಹುದಿನದ ಕನಸಾಗಿತ್ತು.
ಹಾಂ ರೀ.
ಈಗ ಅಣ್ಣೊಂದು ಕಡೆ ಭಿಕ್ಷೆ ಬೇಡಾಕತ್ತಾನ, ತಮ್ಮೊಂದು ಕಡೆ ಭಿಕ್ಷೆ ಬೇಡಾಕತ್ತಾನ. ಭಿಕ್ಷೆ ಬೇಡ್ತಾ ಬೇಡ್ತಾ ಅಣ್ಣ ತಮ್ಮ ಎದರ ಬದರಾದ್ರ ವಾ, ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಈಗ ಆಗ್ತಾ ಇರೋ ಖುಷಿಗೆ ಪಾರವೇ ಇಲ್ಲ. ಇದೇ ಖುಷಿ ಒಳಗ ನಾಳೆ ಒಂದು ಜಬರ್ದಸ್ತ್ ಪಾರ್ಟಿ ಇಟ್ಬಿಡು. ಮಿಲ್ಟ್ರಿ ತರ್ಸ್, ಮಿಲ್ಟ್ರಿ ಅದು.
ಮಿಲ್ಟ್ರಿ ರೀ?
ಹಾ
ಕಂಟ್ರಿ ಮಿಕ್ಸ್ ಮಾಡಿ ಮಿಲ್ಟ್ರಿ ಮಾಡ್ತೇನೆ ರೀ ನಾ. ಹೊಸ ಅಲ್ರಿ.
ಇದು ಮಮ್ಮ, ಅದು ಅವ್ವ ಫೋನ್ ಮದಿಲ್ಲ.
ಎಲ್ಲಿ ಹೊಂಟೆ?
ಆ ಅದು ಅವ್ವ ಫೋನ್ ಮದಿಲ್ಲ ನನಗೆ.
ಎಲ್ಲಿ ಹೊಂಟೇನಿ? ಏನಂತ?
ಅದು ಏನೋ ಸ್ವಾಮಿಗಳು ಅಂತ ಹೋಗಿಲ್ಲ ನಮ್ಮವ್ವ.
ಹಾ.
ಅದು ಸ್ವಾಮಿಗಳು ಅಂತ ಹೋಗೋಣ, ಸ್ವಾಮಿಗಳು ಏನಂದತ್ತ, ಒತ್ತ ನಿನ್ನ ಮಗನ ಕುಂದ್ಯಾಗ ದೋಷ ಐತಿ ಅಂತ ಹೇಳಲ್ಲ.
ಏ ಕುಂಡಿ ಆಗಲ್ಲಲೇ, ಅದು ಕುಂಡಲಿ ಒಳಗ ದೋಷ ಐತಿ, ಅದನ್ನ ಸುದ್ದ ಮಾಡಕ ಕರ್ಸೇನಿಲ್ಲ.
ಅದಮ್ಮ ಮಾತಾಗ
ಹಾ.
ಏ ಬ್ಯಾದಪ್ಪ, ನಾನು ಅದಕ್ಕೋತ ಪಂದಾಪುತ್ತಮನ ಹೋದ್ನಿ ಅಂದ್ರೆ ನಂದೆಲ್ಲ ದೋಷ ಎಲ್ಲ ಕುಲ್ಲಾಕತೈತಿ ಹೇಳಲ್ಲ.
ಏ ಬಿಡಿ, ಬೆಳಕ್ ಹರಿದ್ರ ಮದುವೆ ಐತಿ, ಮದುವೆ ಐತಿ, ಬೆಳಕ್ ಹರಿದ್ರ.
ಆ ಯಾವ ಬೋಸದಿ ಮಗಂದೈತಿ ಏನು ಬಾಯಿ ಬಿಟ್ಟು ಹೇಳಲ್ಲ. ಓ ನಂದು ನನ್ನ ಹೆಣ್ಣು ಕೂತು ನಂದು ಬೋಸದಿ ಮಗ ಯಾವ ಯಾವ್ದನ ಯಾವ ಕರೆಕ್ಟ್ ಬಾಯಿ ಬಿಟ್ಟು ಹೇಳಲ್ಲೇ ಗೌದನ ಅನಾಥಲ್ಲ ಏನ ಇದು
ಏಯ್ ಸುಮ್ಮನೆ ಮದುವೆ ಐತಿ, ಬೆಳಕ್ ಹರಿದ್ರ.
ಮಮ ಯಾವ್ದು ಗೊತ್ತೈತಿ ಮದ ನಿನ್ನ ತಂಗಿ ಎಲ್ಲಕ್ಕೆ ನನಗೂ ಇವತ್ತಿಂದ ತಂಗಕ್ಕೆ
ನನ್ ತಂಗಿ ಜೋಡಲೆ ಮದುವೆ ಅಕ್ಕನ ಅಂತ ಹೇಳಿ ಬಂದ್ ತಂಗಿ ಅಂತೇನ?
ಬ್ಯಾದ ಮಾಮ ಒತ್ತ ಬ್ಯಾದಯಪ್ಪ, ಮೂದು ಪೂತು ಇವು ಚೂದಾಚಕ್ ಬಂದು ಏನು ಕ್ಯಾತ ಬಂದಿದ್ಯೋ ಯಪ್ಪ.
ಅಲ್ಲ, ಅವ್ನು ಬಡ್ದದ್ ನೋಡಿದೆ ನೀ?
ನೋದಿನೋ ಮಾದಾಯ, ಇಲ್ಲಿ ಬಂದ ನೋದಿನ್ಯ ಬ್ಯಾದಪ್ಪ ಯಪ್ಪ.
ಅವನು ಬಡ್ದಂಗ ನಿನ್ನ ಯಾಕೆ ಬಿಡ್ಲಿ? ನೀ ಎಷ್ಟಾಗ್ಲಿ ನನ್ನ ಮುದ್ದಿನ ಹಳೆ ಅಲ್ಲ.
ಒತ್ತ ಬ್ಯಾದ ಬ್ಯಾದಪ್ಪ, ನಿಮ್ಮ ಮನಿತ್ಯ ಬಾಲ ಕ್ಯಾತ ತಿಂದಿಲ್ಲದಿ ಬ್ಯಾದ. ಈಗ ತೌತಾ ಬಂದಿಂದ ಏಂದೇ ಒಂದು ಹೆತ್ತ ಕಮ್ಮಿ ಆಗುದ ನಾ ಲೆಕ್ಕತ್ತ ಮಾತು ನಾ ಏಂದೇ ಒಂದು ಪದ್ಧತಿಗೆ ಬಂದಿದ್ನಿಂದ ನಿಮ್ಮ ತಂಗಿಗೆ ನಿನಗೆ ಫೋನ್ ಹಚ್ಚಿ ಕಲಿಸಿ ನೀ ಬಂದು ನನ್ನ ಮೂಗುನ್ಯಾಗ ಮಲ್ಲಕಾಲ ತುಲುಕಿ ಕಣ್ಣಾಗಿದ್ದ ಲಕ್ತ ತೆಗೆದ ಹೊಯ್ಕೊಲಿ ಅಮ್ಮಮ್ಮ.
ಇಲ್ಲದ್ರೆ ಏನು ಅಂತೆ? ಏಯ್ ನಿನ್ನೆ ಯಾಕೆ ಬಿಡ್ಯಾಕ ಹೋಗ್ಲಿ? ಇಲ್ಲ ಅದೆಲ್ಲ ಏನಿಲ್ಲ, ಸುಮ್ ನಾಳೆ ಮದುವೆ ಮಾಡ್ನು.
ಹ್ಮ್ ಯಾವ ಮದುವೆ? ನಾ ಗಂಡ ಸಾಲಲ್ಲ,
ಸೂಟ್ಗೆ ಅಕ್ಕ.
ಏಕ ಡೈರೆಕ್ಟ್ ಅಲ್ಲಿಗೆ ನಾವು ಒತ್ತು ನನ್ನ ಆದಲಕ್ಕಾದ ನೋದಿದ ನನಗನ ಪಿ ಮೇಲೆ ಐತೋ ಮೇಲೆ ಐತೋ ಒಂದೂ ತಿಳಿವಲ್ತಾವ್ ನೋವು.
ಏಯ್ ಸುಮ್ರ, ಏನ್ರ ಏನ್ರ ಅಡ್ಡ ದಿಡ್ಡಿ ಮಾತಾಡಕ್ ಹೋಗ್ಬೇಡ. ಸುಮ್ ಮದ್ವೆ ಆಗದ್ ಏನ್ ಮಾಡ್ತಿ? ಅಲ್ಲ ನೋಡ, ಮನಿ ಅಂತದೈತಿ, ಯಾರಿಗೆ ಕೊಡ್ಲಿ? ಇರಕೋಬೇಕು ತಂಗಿದಾಳ, ಆಕಿನ ನಿನಗ್ ಮದ್ವೆ ಮಾಡಿಕೊಟ್ಟು ಈ ಮನಿ ಎಲ್ಲ ನಿನ್ನ ಹೆಸರಿಗೆ ಹಚ್ಬೇಕಂತ ಮಾಡೇನಿ.
ಯಾವ್ದು ಮಮ್ಮ ನಿನ್ನ ಮನಿ?
ನೋಡ ಅಂತದೈತಿ.
ಇದ ಇದು ನಿನ್ನ ಸ್ವಂತ ಮನಿ ಇತ್ತು ಮಾದಿ ನಮ್ಮ ಮನಿ.
ಹಾ.
ನಿಂದ ಇದಲ್ಲೋ ಮಾದಾಯ ಸ್ವಂತ ಮನಿ. ನಿನ್ನ ಮನಿ ಐತಿ ಅಲ್ಲಿ ಮ್ಯಾಲ ಐತಿ ನಿನ್ನ ಸ್ವಂತ ಮನಿ. ಇಲ್ಲಿ ಇರೋದೆಲ್ಲ ಬಾದಿಗೆ ಅತ್ತ 4 ದಿವಸ ಮಮ್ಮ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನಿಯ ಕಟ್ಟಿಸಿದ್ದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನಿಯ ಕಟ್ಟಿಸಿದ್ದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳು ನನ್ನವರೆಂದೆಪ್ಪ, ಹೆಂಡರು ಮಕ್ಕಳು ಎಂದೆಪ್ಪ, ನೀ ಹೋಗುವಾಗ ಯಾರು ಇಲ್ಲಪ್ಪ. ಆ ಎಷ್ಟು ದಿನ ಎಷ್ಟು ದಿನ.
ಏಯ್! ಸಿಕ್ಕಾಪಟ್ಟಿ ರೊಕ್ಕ ಐತಿ, ಸಿಕ್ಕಾಪಟ್ಟಿ ದುಡ್ಡು ಐತಿ.
ಏನೈತಿ?
ಯಾರಿಗೆ ಕೊಡ್ಲಿ? ಇರಕ್ಕೆ ಹೋಗ್ಬೇಕು ತಂಗಿದಾಳ, ಸುಮ್ ಮದ್ವೆ ಆಗ, ಎಲ್ಲ ನಿನ್ನ ಹೆಸರಿಗೆ ಹಚ್ತಾರ.
ಸಿಕ್ಕಾಪಟ್ಟೆ ದುಡ್ಡು ಐತಿ. ನೀ ಏನು ಮಮ್ಮ ಅದ್ನೇನ ಕಬ್ಬು ಕದದ ಗಲಚಿಯೋ, ಗೌಂದ್ಯಾದ ಕೈಯಾಗ ಹೋಗಿ ಗಲಚಿಯೋ, ಒಂದು ಹನಿ ಬೆವರಿ ಸುರಿಸಿದ ಗಲಿಸಿದ್ದ ದುಡ್ಡೈತೆ. ಎಲ್ಲ ಅನ್ಯಾಯ ಮಾಡಿ ಇನ್ನೊಬ್ರು ಕುತ್ತಿಗೆ ಕೋದ ಕಲಿಸಿದ ದುಡ್ಡು ಯಾವ ಬೇಕಾಗೈತಿ? ಯಾದ ಮದಯ ಅಕ್ಕತ್ತ ಮಾತು ನಾ ಆ ದುಡ್ಡು ಏನು ತಿಂದು ನಿಮ್ಮ ತಂಗಿ ತಿಲ್ಪಿಗುದ ಮದುವೆ ಮಾಡ್ಕೊಂಡು ನಾ ಹದದು ಹದಿತಿಲ್ಲ ಮಕ್ಳು ಅವು ಸಹಿತ ಚಲೋ ಹುಟ್ಟುದಿಲ್ಲ ಬಾಬಾ, ಹೆಂಗ ಹುಟ್ಟುತ್ತಾವ? ಬ್ಯಾದ ಮದಯ ಅನ್ಯಾಯದ ದುಡ್ಡು ತಿಂದ್ರೆ ಎಂದೂ ದಕ್ಕುದಿಲ್ಲ ಮಾಮ. ಬೇಕಾಗಿಲ್ಲ ನನಗೆ. ಯಾವ ಬೇಕಾಗಿತ್ತು ಅನ್ಯಾಯ ದುಡ್ಡ?
ದುಡ್ಡೈತೆ ಅಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ಅನ್ಯಾಯಲೆ ಗಳಿಸಿದ ಬಡ್ಡಿ ದುಡ್ಡ ಬರುದಿಲ್ಲ ನಿನ್ನ ಜೋಡ. ಮಾವ ತಿಳಿದ ಬಾಳೆ ಮಾಡ. ದುಡ್ಡೈತೆ ಅಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ದುಡ್ಡೈತೆ ಅಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ಅನ್ಯಾಯಲೆ ಗಳಿಸಿದ ಬಡ್ಡಿ ದುಡ್ಡ ಬರುದಿಲ್ಲ ನಿನ್ನ ಜೋಡ. ಮಾವ ತಿಳಿದ ಬಾಳೆ ಮಾಡ, ಮಾವ ತಿಳಿದ ಬಾಳೆ ಮಾಡ, ಮಾವ.
ಏಯ್! ಸುಮ್ ಮದ್ವೆ ಆಗ.
ಯಾವುದು?
ಎಷ್ಟು ಮಂದಿ ನೋಡು ಮಾತು ಕೊಟ್ಟದನ್ನ ಮದುವೆ ಮಾಡ್ತಾನಂತೇಳಿ.
ಯಾವ ಯಾವ ಕೊತ್ತ ನಾವು ಮಾತ?
ನಾನೇ ಕೊಟ್ಟನಿ.
ಕೆಲಸ ಅವ್ರನ್ನ ಇವ್ ಮಾತು ಕೊತ್ತಂದೆ ಮತ್ತಲ್ಲೇ ಮಾತಿವ ಕೆಲಸ ಒಬ್ಬರ ಕಡೆ ಹೌದು ಅನ್ಸ್.
ಏ ಮಾತು ಕೊಟ್ಟನಿಲ್ಲರಪ್ಪ.
ಯಾ ತುಂಬ ಮಾದಯ, ಇವ್ಲೆಲ್ಲೂ ಉಲ್ಸಾಕ ಕೂತಲ್ಲೋ ನೀ ನಿನ್ನ ಒತ್ತ ತೆಗಿಬೇಕತ್ತೀಯ? ನಿನ್ನ ನೋದ್ ಮತ್ತ ಅಲ್ಲಿ ಮ್ಯಾಲ ಬಂದ ನುಗ್ಗುಚ್ಕೋತ ಮತ್ತ. ಹ್ಞೂ ಏ ಮಾಮ, ಮಾತಿನೊಳಗ ಮಾತಿಲ್ದವನು ಏನ್ರಿ ಮಾತು ಕದ್ಕೋತಾರ ಮಾಮ? ನಿನ್ನಂತ ಮಾತು ಎಂದು ಬದೋದಿಲ್ಲ ಮಾಮ. ಅಣ್ಣೆಲ್ಲೇ ಕಲಿಸಿನಿ, ಯಾವ್ದು ನಿಂದ ಯಾವ್ದು ಚಲೋ ಇಲ್ಲಿ, ಎಲ್ಲ ಸತ್ಯನಾಶಕ್ಕೆ ಹೋಗ್ತೀನಿ.
ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು. ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು. ಕೋತಿ ಹಂಗ ತಿರುಗು ಕ್ವಾಣಿನ ಬೆನ್ನ ಹತ್ತಬಾರದು, ಬೆನ್ನ ಹತ್ತಬಾರದು. ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು. ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು. ಕೋತಿ ಹಂಗ ತಿರುಗು ಕ್ವಾಣಿನ ಬೆನ್ನ ಹತ್ತಬಾರದು, ಬೆನ್ನ ಹತ್ತಬಾರದು.
ಏಯ್!
ಇನ್ ಎಲ್ಲಾರ ಒಂದ ಹಾಡ ಹಾಡಿದಂದ್ರ ಬಾಯಾಗ ಮೊಣಕಾಲ ತುರುಕ್ತಾನ.
ಒಂದ ಹದ ಹದಿದ ಮಲಕಾಲ ತುಲ್ಕವ ನಿನ್ನ ತಿಂದಿದ್ದ ತುಳುಕು ಅದು ಹೆಂಗೆ ಹೋಗತ್ ನೋತ ನಾನು ಬಾಯಾಗ ಮಲಕಲ್ ಹೆಂಗೆ ಹೋಗತ್ ಮಮ್ಮ? ನನ್ನ ಬಾಯಿ ಈತೈತಿ, ನಿನ್ನ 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 ಮಲಕಲ್ ಈತ ದಮ್ಮೋದವು. ಮೊನ್ನೆ ನೀನ ಏನಂದಿ, ಹತ್ತಿ ಜಾಗದಾಗ ಏನೋ ಹಾಕ್ಬೋದತ್ತೀನಿ, ಎಲ್ಲಿ ಹಾಕಾವ್ ನೀ?
ಸುಮ್ ಬಿಡೋದನ್ನೆಲ್ಲ, ಸುಮ್ಮ ಮದುವೆ ಆಗಲ್ಲ.
ಏನ್ ಮದುವೆ ಹಾಕಲ್ಲ ಮಮ್ಮ, ನಾವು ತಿಂದಿ ಮನುಷ್ಯ ಬಾಲ್ ಕೆತ್ತ ನನಗೆಲ್ಲ ತಲ ಜ್ಞಾನತಿ ಒಂದು ನಾಲ್ಕು ಮಾತು ಹೇಳ್ತನು ತಿಳ್ಕೊ.
ಏನ?
ಮನುಷ್ಯ ಒಂದ್ ಸ್ವಲ್ಪ ಇದು ಇರ್ಬೇಕು ಮಮ್ಮ, ಅದೇನತ್ತಲ್ಲ ಅದಕ್ಕೆ, ಅದು ಇದು ಇರ್ಬೇಕು.
ಏನ?
ಅದು ಎಲ್ಲಿ ಓಚೆ ಸೋಮವಾರ ಎಲ್ಲ ನಗದೈತೆ ಒಂದ. ಆ ಒಂದು ದಾನ ದಲ್ಮ ಮೊದಲು ಒಂದು ಗೊತ್ತಿಲ್ಲ ಅವಂಗ. ಬರೇ ಇನ್ನೊಬ್ರು ಕುತಿ ಕೊಯ್ದು ಗಲ್ತದು, ಬರೇ 500 ಎಕರೆ ಆಸ್ತಿ ತತ್ತಿವುದ. ನಮ್ಮ ಅವ್ವ ಹೇಳ್ತಿಲ್ಲ. ಅವನವನು ಯಾವ್ದು ಹೆಂಗ್ಸಿಗೆ ಹುಬ್ಬಾಸದು 10 ಎಕರೆ ಬಲಿದು, ಕಣ್ಣು ಹುದಿದು 20 ಎಕರೆ ಬಲಿದು, ಹಿಂಗ್ ಮದದು 100 ಎಕರೆ ಕೊದದು, ಬರೀ ಹಿಂಗ್ ಮದೆ ನಾವ ಏನೂ ಇತ್ತಿಲ್ಲ. ಒಂದು ಕೆಲಸ ಮಾಡ ಇನ್ನು ಬಾಲ ಆದ್ಲ ಒಂದು 10 ಎಕರೆ ಉದ್ದಿಲ್ಬೇಕು. ಅದನ್ನ ಮಾದ ಇಬ್ದು ಕೂದೆ ಈ ತಂಗಿ ಬತ್ತಿಗೆ ಹೋಗ್ಬಿದ್ನು. ಸುಮ್ಮನೆ ಕೆಲಸ ಆಗೋದು ಮತ್ತೆ ಏನ್ ಮಾದವ ಮಮ್ಮ? ದನದ ಬಂದವಲ್ಲಿ ನೀಲ್ಕೋದು, ಹತ್ತದ ಬಂದವರಿಗೆ ಅನ್ನ ಹಾಕ, ಯಾವ್ದಿಗೆ ಸದ್ಯಕ್ಕೆ ರೊಕ್ಕಿಲ್ಲ ಅಂದ್ರ ಒಂದ್ 500 ತಾವ್ದ ಕುದುದು ಬಾ. ದಾನದೊಳಗೆ ಎಲ್ಲಕ್ಕಿಂತ ದೊಡ್ಡ ಶ್ರೇಷ್ಠ ದಾನ ಅಂದ್ರ ಸದ್ಯಕ್ಕೆ ದಾನ ಮಾಡೋದ. ಯಾಕೋನ ಇಲ್ಲಿ ಕುತ್ತಲ್ಲ ನೋಡ್ಬೇಕಾದ್ರೆ ಕುದಿದ್ರೆ ಕುದು ಮತ್ತೆ. ಅದಕ್ಕೆ ಹೇಳ್ತೀನಿ ಮಮ್ಮ, ನೀ ಹಂಗೆಲ್ಲ ನಾನ ದೊಡ್ಡ ತಾವ್ಕಾರ, ನನ್ನಂತ ತೀಮಂತ ಯಾರು ಇಲ್ಲ ಅಂತ ಹಂಗ ಗೊತ್ತ ತಿಳ್ಕೊಳಕ್ ಹೋಗ್ಬಾರ್ದು ಮಮ್ಮ. ನೀ ಏನ್ ತಿಳ್ಕೊಂಡಿ? ನಾನ ದೊಡ್ಡ ಕಲೆ ಕಲೆ ತವಕಾಲ ತಿಳ್ಕೊಂಡೆ ಮಮ್ಮ? ನೀ ಎಲ್ಲ ಕಲೆ ಕಲೆ ತವಕಾಲ, ಕಲೆ ಕಲೆ ತವಕಾಲ ಅಂದ್ರೆ ಯಾವ್ದು ಗೊತ್ತ ಮಮ್ಮ?
ಮತ್ತಾರ? ಯಾರು?
ಕರ್ನಾಟಕದ ರತ್ನ, ನಗುಮುಖದ ಒಡೆಯ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಮಮ್ಮ ನಿಜವಾದ ಸಾಹುಕಾರ ಅಂದ್ರ ಅವ್ರನ್ನ ಜನ ಇಲ್ಲಿಟ್ಟು ಪೂಜೆ ಮಾತಾಡ, ನಿನ್ನ ಎಲ್ಲಿತ್ತು ಪೂಜೆ ಮಾತಿರ್ಬೇಕು? ನಿನ್ನ ಕದೆಕ್ತ ಜಾಗದಾಗ ಇತ್ತ ಪೂಜೆ ಮಾತಾಡ. ಮತ್ ಇನ್ನೊಂದು ಮಮ್ಮ, ನಿನ್ನ ಒತ್ತ ಜನ ನೀ ಹಿಂಗ ಅನ್ಯಾಯ ಮಾದಾಕತ್ತ ನಿನ್ನ ಹಿಂಗ ಕದಿತದ ಮಮ್ಮ. ಯವ್ವೋ ಒತ್ತ ದುದಗವಾಯಿ ಗುದಿ ಮುಂದೆ ಕ್ವಾನ ಕದದಂಗ ಕದಿತ ಮತ್ತ ಒತ್ತ ನೀ ಅದನ್ನ ನೋದಾಕ ಮುಂದಿರ್ಬೇಕು ಅನ್ನೋದು. ಮತ್ ಇನ್ನೊಂದು ಮಮ್ಮ, ನೀ ಏನ ತಾಯ್ತಿಲ್ಲ ಸತ್ತ ಮ್ಯಾಲ ನಾ ನಿಂದ ಒತ್ತ ಹೆಣ ಇತ್ತು ಚಂದ ಮೆದುದಿಗೆ ಮಾದಾವದನು ಅವನವನು ತಿಂದಿಲೆ ಮಾದಾವದನು. ಮತ್ತ ಹೆಂಗ ಮಾತು ನಂದ ಇನೋವಾ ಕಾರ್ ತಂದು ಅದ ಮ್ಯಾಲ ಕುದಿಸಿ ಹಾಕಿ ನಿನ್ನದ ಸತ್ತ ಮಂಗೆ ಕೂತಂಗ ನಿನ್ನ ಕುಂದಿಸಿ ಮುಂದೆ ಒಂದು ಎಲ್ ತತ್ತು ಜೀಜೆ ಹಚ್ಚಿ ಒಂದು 12 ಮಂದಿ ಡ್ಯಾನ್ಸರ್ಗಳನ್ನ ಕಲಿಸಿ ಒತ್ತ ಗುಲಾಲ್ ಹಾಲ್ಸೋದು ಡ್ಯಾನ್ಸ್ ಮಾಡೋದು, ಗುಲಾಲ್ ಹಾಲ್ಸೋದು ಡ್ಯಾನ್ಸ್ ಮಾಡೋದು, ಒಂದು ಪದಕ್ಷಿಣ ಹಚ್ಚೋದು, ಒತ್ತ ಬಾಲ ಕೆತ್ತ ಮಾತ್ರ ಮಮ್ಮ. ಒತ್ತ ನೀ ಎಲ್ಲ ಎತ್ತ ಬೇಕಾ ಬೀದಿದ್ದು ಅದನ್ನ ಮೆದುಳಿಗೆ ನೋಡಕ್ ನೀ ಬದಬೇಕು.
ಮೆರವಣಿಗೆ ಯಾರ್ದ?
ನಿಂದು
ಸತ್ತಿರ್ತಾರ ಯಾರ?
ನೀನ
ಮತ್ ನೋಡಾಕ ಯಾರು ಬರ್ಬೇಕ?
ನೀನ ಬರ್ಬೇಕು.
ಒತ್ತು ನೀ ಎಲ್ಲಿದ್ದು ಬದ್ಬೇಕು ಮಮ್ಮ, ಬದ್ಬೇಕ. ಮತ್ತೆ ನೀ ಮತ್ತೆ ಮಾತು ಕೊತ್ತಿ, ಮತ್ತೆ ಮಾತು ಈಗ ಕೊತ್ತಿ ಅಂದ್ರೆ ಕೊತ್ತಿ, ನೀ ಬದ್ಬೇಕು.
ಆಯ್ತು.
ಬತ್ತಿಲ್ಲ? ಹಾ, ಮತ್ತೇನ್ ಮಾಡ್ಲಿ ಮುಂದೆ?
ಸುಮ್ಮ ಮದ್ವೆ ಆಗಬಾರದು ಬಿಡದ್ದೆಲ್ಲ ನಡಗಟ್ಟಿ.
ಯಾ ಬ್ಯಾದ ಮಾದಾಯ ಮಮ್ಮ, ನಿನಗೆ ನನಗೆ ಏನ್ರ ಕುದ್ಬೇಕು ಅನ್ಸಾಕ್ತೈತಿಲ್ಲ, ಒಂದು ಕೆಲಸ ಮಾತು.
ಏನ?
ಒತ್ತ ನಿಮ್ಮ ತಂಗಿನೂ ಬೇದ, ನಿನ್ನ ರೊಕ್ಕು ಬೇದ, ನಿನ್ನ ಮನಿನೂ ಬೇದ, ನಿನ್ನ ಇದನ್ನು ಬೇದ. ಒತ್ತ ಒಂದು ಕೆಲಸ ಮಾಡು, ನನಗೊಂದು ಯಾವ್ದು ಜಿಬಿ ನೆತ್ ಹಾಕ್ಸ್ಬಿದ.
ಅದಕ್ಕಲ್ಲಿ.
ಈಗ ಹೆಂಗದ ಊದಿ ಹೊಂತಿಲ್ಲ, ಊಲಿಗೆ ಹೋಗಿ ಬೆದದಾಗ ಹೋಗಿ ಹಿಂಗ ಒತ್ತ ಕೌದಿ ಮುಚ್ಚಕಿ ಹೊದದ ತನಿಲಿ ಉನ ಮತ್ತೆ ಮಿಯ ಕಲಿಪ ಪಿತ್ತಲ ಹೋಗ. ಒತ್ತ ನೀನು ಬೇದ, ನಿಮ್ಮ ತಂಗಿನ ಬೇಡ, ಹಾಲಾಗಿ ಹೋಗ.
<laughs> ಏ ಧರ್ಮ, ಅಷ್ಟ ದಿಕ್ಪಾಲಕರೇ ಬಂದು ನಿನ್ನ ಇಷ್ಟಾರ್ಥಗಳನ್ನ ಈಡೇರಿಸ್ತೀನಿ ಅಂದ್ರು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಏ ಶ್ರೀಕಾಂತ್ ಗೌಡ. ನೋಡು, ನನ್ನನ್ನು ಎದುರು ಹಾಕೊಂಡಿದ್ದಕ್ಕೆ ಯಾವ ಸ್ಥಿತಿಗೆ ಬಂದು ನಿಂತಿದೀಯಾ ಅಂತ. ನಿಮ್ಮ ಜೀವನಾನೇ ನಿಮಗೆ ಬೇಸರಾಗಿ ಸ್ಮಶಾನದಲ್ಲಿ ನಿಮ್ಮ ಗೋರಿನ ತಕ್ಕೊಂಡು ನೀವೇ ಮಲ್ಕೋಬೇಕು ಹಾಗೆ ಕಾಟ ಕೊಡ್ತೀನಿ.